ಅದೇ ರೀತಿಯಾಗಿ ಗುರುವಿನಲ್ಲೂ ಒಂದು ಗುರುತ್ವಾಕರ್ಷಣೆ ಶಕ್ತಿ ಅದಂತ. ಅದು ಎಂತಹ ಗುರುತ್ವಾಕರ್ಷಣೆ ಶಕ್ತಿ ಅಂತಕೊಂಡು ಕೇಳಿದ್ರೆ, ಭೂಮಿಯಲ್ಲಿರುವಂತಹ ಗುರುತ್ವಾಕರ್ಷಣೆ ಶಕ್ತಿ ಮೇಲೆ ಹೋದ ವಸ್ತುಗಳನ್ನ ಕೆಳಗೆ ತಂದ್ರೆ, ಗುರುವಿನಲ್ಲಿರ್ತಕ್ಕಂಥ ಗುರುತ್ವಾಕರ್ಷಣ ಶಕ್ತಿ ಕೆಳಗೆ ಬಿದ್ದವರಿಗೆ, ರಡೆಯಾಗಿ ಬಿದ್ದವರಿಗೆ, ಕೆಸರಾಗಿ ಬಿದ್ದವರಿಗೆ, ಸಂಸಾರದ ಕೂಪದಲ್ಲಿ ಬಿದ್ದವರಿಗೆ, ವಿಷಯ ವಾಸನೆಗಳಲ್ಲಿ ಬಿದ್ದವರಿಗೆ ಮೇಲೆತ್ತಕ್ಕಂಥ ಕೆಲಸ ಯಾವುದು ಮಾಡ್ತದೆ ಅಂತ ಕೇಳಿದ್ರೆ, ಅದು ಗುರುವಿನ ಗುರುತ್ವಾಕರ್ಷಣ ಶಕ್ತಿ, ಗುರುವಿನ ಗುರುತ್ವಾಕರ್ಷಣ ಶಕ್ತಿ ಅಂತ ಕೊಂಡು ಕರೀತಾರೆ. ಅಂತ ಗುರು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾರೆ. ಅಂತರಂಗ ಬಹಿರಂಗ ಅಂತ ತಿಳ್ಕೊಂಡು ನಮ್ಮ ಜೀವನದೊಳಗೆ ಎರಡು ಸೌಂದರ್ಯಗಳವ, ಅಂತರಂಗ ಬಹಿರಂಗ. ಅಂತರಂಗ ಸೌಂದರ್ಯ ಅಂತಂದ್ರೆ ಏನು? ಬಹಿರಂಗ ಸೌಂದರ್ಯ. ಬಹಿರಂಗ ಸೌಂದರ್ಯ ಅಂದ್ರೆ ನಮಗೆಲ್ಲ ಗೊತ್ತದ. ನಾವು ಚಂದ ಬಟ್ಟೆ ಉಟ್ಕೊಂತೀವಿ, ಆ ಮಾರಿಗೆ ಪೌಡರ್ ಹಚ್ಕೊಂತೀವಿ, ಮತ್ತೆ ಬೇರೆ ಬೇರೆ ಎಲ್ಲ ಅಲಂಕಾರ ಮಾಡ್ಕೊತೀವಿ. ಅದು ಅಲಂಕಾರ ಮಾಡ್ಕೋಬಾರ್ದು, ಚಂದ ಇರ್ಬಾರ್ದು ಅಂತಲ್ಲ. ನಾವು ದೈಹಿಕವಾಗಿ ಚಂದ ಇರಬೇಕು, ಚಲೋ ಬಟ್ಟೆ ಹಾಕಬೇಕು.